ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. RSSಗೆ Modi ಬಹುದೊಡ್ಡ ಗಿಫ್ಟ್ ಒಂದನ್ನು ಕೊಡ್ತಿದ್ದಾರೆ ಮತ್ತು Modi, amithshah, BJP ಅಂದರೆ ನರೇಂದ್ರ Modi ಅವರು ಮತ್ತೊಂದು ಅವಧಿಗೆ ಇರಲೇಬೇಕು ಅಂತ ಬಯಸ್ತಿರುವಂಥ ಟೀಮ್ ಅದನ್ನೇ ಖಚಿತಪಡಿಸ್ಕೊಳ್ತಾ RSS ಜೊತೆಗಿದ್ದಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಫುಲ್ ಸ್ಟಾಪ್ ಹಾಕಿ Modi ಮತ್ತೊಂದು ಅವಧಿಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ. ವೆರಿ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಇಡ್ತಾ ಇದ್ದೀವಿ. ಸ್ವಾತಂತ್ರ್ಯೋತ್ಸವದ ಬೆಳವಣಿಗೆ ಗಮನ ಸೆಳೆದ ಬೆನ್ನಲ್ಲೇ ಈ ಅಚ್ಚರಿಯ ಆಯ್ಕೆ. ನೋಡ್ತಾ ಹೋಗೋಣ ಡೀಟೇಲ್ಸ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದಂತೂ ಎಲ್ರಿಗೂ ಖಚಿತ, BJP ಒಳಗಿರೋರ್ಗೂ ಅಷ್ಟೇ, ನರೇಂದ್ರ Modi ಈ ಬರುವಂಥ ಸೆಪ್ಟೆಂಬರಲ್ಲಿ 75 ತುಂಬತ್ತೆ, ಅಲಿಖಿತ ನಿಯಮದ ಪ್ರಕಾರ ಕೆಳಗಿಳಿತಾರ, ಈ ಥರದ್ದೆಲ್ಲ ಚರ್ಚೆಗಳಾಗ್ತಿರೋ ಹೊತ್ತಲ್ಲಿ amithshah ಅವರೇ ಖಚಿತವಾಗಿ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ, ಡೌಟೇ ಇಲ್ಲ, ಅವರು ಮುಂದಿನ ಚುನಾವಣೆಗೂ ನಾಯಕತ್ವ ವಹಿಸ್ಕೊಳ್ತಾರೆ, ಬಹಳ ಆರೋಗ್ಯವಾಗಿದ್ದಾರೆ. ಮೊನ್ನೆ ಅಷ್ಟೇ ಅವರ ಏಜನ್ನು ಪ್ರಶ್ನೆ ಮಾಡಿದವ್ರಿಗೆ ಮೊರಾರ್ಜಿ ದೇಸಾಯಿ ಅವರು ಯಾವ ವಯಸ್ಸಿನಲ್ಲಿ ಅಧಿಕಾರ ಮಾಡಿದ್ರು ಅಂತ ಗೊತ್ತಲ್ವಾ ಅನ್ನೋ ರೀತಿಯಲ್ಲಿ ಕೌಂಟರ್ ಕೊಡಲಾಯಿತು. ಮತ್ತು ಬಹಳ ಆರೋಗ್ಯದಿಂದ ಯುವಕರಷ್ಟೇ ಚೈತನ್ಯದಿಂದಿರುವಂಥ ನರೇಂದ್ರ Modi ಅವರು ಮತ್ತೊಂದು ಅವಧಿಗಿರ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ ಅಂತೆಲ್ಲ ಅವರ ಪರವಾಗಿರೋರು ಬ್ಯಾಟ್ ಬೀಸ್ತಿದ್ದಾರೆ. ಆದರೆ ಇದು ಸಾಧ್ಯವಾಗೋದು ಯಾವಾಗ ಅಂದರೆ RSS ಮತ್ತು Modi ಎಲ್ಲ ತಾಳಮೇಳ ಸರಿದೂಗಿಸ್ಕೊಂಡು ಹೋದಾಗ ಅನ್ನೋದು ಡೌಟ್ ಇಲ್ದಿರೋ ವಿಚಾರ. ನರೇಂದ್ರ Modi RSS ನಡುವೆ ಎಲ್ಲವೂ ಸರಿಯಾಗಿ ಮುಂದೆ ಸಾಗಬೇಕು, ಆಗ ಮಾತ್ರ ಇದು 100ಕ್ಕೆ 100ರಷ್ಟು ಸಾಧ್ಯವಾಗೋದು. ಈ 24ರ ಚುನಾವಣೆಯಲ್ಲೂ ಕೂಡ ಒಂದಿಷ್ಟು ಸಮಸ್ಯೆ ಆಗಿತ್ತು, ಅದರ ಫಲಿತಾಂಶವೇ ಅಂದುಕೊಂಡಂಗೆ ಗುರಿ ಮುಟ್ಟೋದಕ್ಕಾಗಲಿಲ್ಲ ಅಂತಲೇ ಅಲ್ವಾ ಚರ್ಚೆ ಆಗಿದ್ದು. ಅದು ಬಿಡಿ. ಈಗ ನೋಡಿ, ಮೊನ್ನೆ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ನರೇಂದ್ರ Modi ಅವರು RSS ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದು ಕಾಂಗ್ರೆಸ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ, ಒಂದು ಭಯೋತ್ಪಾದಕ ಸಂಘಟನೆಗೆ ಸಮ RSS ಅಂತ ಹೋಲಿಸ್ತಾ ಇದೆ. ನರೇಂದ್ರ Modi ಅವರು ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಸಣ್ಣ ವಿಷಯ ಅಲ್ಲ ಅದು. ಇಂಡಿಪೆಂಡೆನ್ಸ್ ಡೇ ಸ್ಪೀಚಲ್ಲಿ ಪ್ರಧಾನಿ, ದೇಶದ ಪ್ರಧಾನಿ RSS ಜಗತ್ತಿನ ಅತಿ ದೊಡ್ಡ NGO ಮತ್ತು ದೇಶ ಕಟ್ಟುವಲ್ಲಿ ಅವರ ಕೊಡುಗೆ ಅಪಾರ ಅಂತ ಈ ಸ್ವಾತಂತ್ರ್ಯೋತ್ಸವದಲ್ಲಿ ಕಂಪ್ಲೀಟ್ ಕ್ರೆಡಿಟ್ ಕೊಟ್ಟರು. ಇತ್ತೀಚೆಗಷ್ಟೇ RSS ಕೇಂದ್ರ ಕಚೇರಿಗೆ ಹೋಗಿ ಬಂದಿದ್ರಿಂದ ಹಿಡಿದು ಈಗ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ RSS ಉಲ್ಲೇಖ ಮಾಡಿದ್ದು ಕೂಡ ಬಹಳ ಮಹತ್ವ ಪಡ್ಕೊಂಡಿದೆ. ನರೇಂದ್ರ Modi ಏನನ್ನ ಹೇಳ ಬಯಸಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ. ಈಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಲ್ಲಿ ಸ್ವಲ್ಪ ಜಟಾಪಟಿ ಆಗ್ತಿದೆ, ಅದೆಲ್ಲವನ್ನೂ ಕೂಡ ಕಾಂಪನ್ಸೇಟ್ ಮಾಡೋ ರೀತಿಯಲ್ಲಿ Modi amithshah ಲೆಕ್ಕಾಚಾರ ಪಕ್ಕ ಆಗ್ತಿದೆ ನೋಡಿ. ಈಗ dhankar ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಜಗದೀಪ್ dhankar ಅವರು ರಾಜೀನಾಮೆ ಕೊಟ್ಟರಲ್ಲ, ಆರೋಗ್ಯದ ಕಾರಣದಿಂದಾಗಿ ಉಪರಾಷ್ಟ್ರಪತಿ ಹುದ್ದೆಯ ಚುನಾವಣೆ ನಡೆಯಲಿದೆ. ಇನ್ನೇನು NDA ಅಭ್ಯರ್ಥಿಯಾಗಿ CP Radhakrishnan ಅವರನ್ನ ಆಯ್ಕೆ ಮಾಡಲಾಗಿದೆ. ಈಗ RSS ಕಟ್ಟಾಳು, ಹಲವಾರು ವಿಚಾರಗಳಿವೆ ಇವರ ಸುತ್ತ, ರಾಧಾಕೃಷ್ಣನ್ ಅವರ ಸುತ್ತ ಹಲವಾರು ವಿಚಾರಗಳಿವೆ ಗಮನ ಸೆಳೀತಿರೋದು. ಅದೆಲ್ಲ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ ಮತ್ತು ಇವರ ಆಯ್ಕೆ ಎಷ್ಟು ಪ್ರಾಮುಖ್ಯತೆ ಪಡ್ಕೊಳ್ತಿದೆ ಅನ್ನೋದನ್ನು ನೋಡೋಣ. RSS ಕಟ್ಟಾಳುವನ್ನೇ ಆಯ್ಕೆ ಮಾಡಿರೋದು. BJPಯಲ್ಲಿ ಬಹಳಷ್ಟು ಜನ ಸೀನಿಯರ್ಸ್ ಇದ್ರು, ಬೇರೆ ಬೇರೆಯವ್ರ ಹೆಸರು ಕೇಳಿ ಬರ್ತಾ ಇತ್ತು. ಆದರೆ ರಾಧಾಕೃಷ್ಣನ್ ಅವರನ್ನೇ ಆಯ್ಕೆ ಮಾಡಿರೋದಕ್ಕೆ ಸ್ಪಷ್ಟ ಕಾರಣಗಳು ಗೋಚರಿಸ್ತವೆ. ಸ್ವಾತಂತ್ರ್ಯೋತ್ಸವದ ಭಾಷಣವನ್ನು ನೆನಪು ಮಾಡಿಕೊಂಡ್ರೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೋಡಿ, ಭಾನುವಾರ bjp ನಾಯಕರ ಸಭೆಯಲ್ಲಿ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸ್ತಿರುವಂಥ ಹಿರಿಯ RSSನ ನಾಯಕನನ್ನ ತನ್ನ ಅಭ್ಯರ್ಥಿ ಅಂತ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. bjp ಸಂಸದೀಯ ಮಂಡಳಿ ಸಭೆಯ ಬಳಿಕ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP Nadda ಮೈತ್ರಿಕೂಟದ ಅಭ್ಯರ್ಥಿಯ ಹೆಸರನ್ನು ಪ್ರಕಟಿಸ್ತಾರೆ. 2026ರಲ್ಲಿ ತಮಿಳುನಾಡಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಈಗ ಇನ್ನೇನು ಒಂದು ವರ್ಷನೂ ಪೂರ್ತಿಯಾಗಿಲ್ಲ. ಈ ಸಮಯದಲ್ಲಿ OBC Gounder ಸಮುದಾಯಕ್ಕೆ ಸೇರಿದ ದಕ್ಷಿಣದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿರೋದು ಒಂದು ದಾಳ. ದಕ್ಷಿಣದ ಅಭ್ಯರ್ಥಿ ತಮಿಳುನಾಡು OBC community RSSನ ಹಿರಿಯ ನಾಯಕ. ನೋಡಿ ಎಷ್ಟೆಲ್ಲ ಫ್ಯಾಕ್ಟರ್ಸ್ ಇದ್ದಾವೆ ಅಂತ. ಹಾಗೆ ತಮಿಳುನಾಡಿನ modi ಅಂತಾನೆ ಇವರನ್ನ ಕರೆಯಲಾಗತ್ತೆ. ರಾಧಾಕೃಷ್ಣನ್ ಅವರನ್ನ ತಮಿಳುನಾಡಿನ modi ಅಂತ ಕರೆಯಲಾಗತ್ತೆ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್. ರಾಜಕೀಯ ವಲಯದಲ್ಲಿ ದಮನಿತರ ಸಬಲೀಕರಣಕ್ಕೆ ಅಂತಾನೆ ತಮ್ಮನ್ನು ಸಮರ್ಪಿಸಿಕೊಂಡವರು ರಾಧಾಕೃಷ್ಣನ್ ಅವರು. ಮಾನವೀಯತೆಯ ಜೀವಿ ಎನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಗಳಿಸಿದ್ದಾರೆ. ಸೆಪ್ಟೆಂಬರ್ 9ಕ್ಕೆ ಉಪರಾಷ್ಟ್ರಪತಿ ಚುನಾವಣೆ ನಿಗದಿಯಾಗಿದೆ. ಬರೋ ಒಂದು ತಿಂಗಳು ಕೂಡ ಇಲ್ಲ. ಗೆಲುವಿಗೆ 394 ಮತಗಳ ಅಗತ್ಯ ಇದೆ. ಸೊ BJP ಹತ್ರ ಬಹುಮತ ಇದೆ, ಅಂದರೆ NDA 422 ಸಂಸದರ ಬಲವನ್ನು ಹೊಂದಿರೋ ಕಾರಣ ರಾಧಾಕೃಷ್ಣನ್ ಅವರ ಆಯ್ಕೆಯಲ್ಲಿ ಡೌಟೇ ಇಲ್ಲ. ಇದು ಎಲೆಕ್ಷನ್ ಇನ್ನೂ ಸ್ಪರ್ಧೆ ಮಾಡಿ ಗೆಲ್ಲಬೇಕು ಅಂತ ಅಂದರೂ ಕೂಡ NDA ಆಯ್ಕೆಯಲ್ಲಿ ಡೌಟೇ ಇಲ್ಲ. ರಾಧಾಕೃಷ್ಣನ್ ತಮಿಳುನಾಡಲ್ಲಿ ತಳಮಟ್ಟದಲ್ಲಿ ವ್ಯಾಪಕ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಅವರನ್ನು ಉಪರಾಷ್ಟ್ರಪತಿ ಚುನಾವಣೆಗೆ NDA ತನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರುವುದು ಬಹಳ ಸಂತಸದ ವಿಚಾರ ಅಂತ ನರೇಂದ್ರ modi ಅವರೇ ಘೋಷಿಸಿದ್ದಾರೆ. ವಿಪಕ್ಷದ ಅಭ್ಯರ್ಥಿಯ ಬಗ್ಗೆ ಇವತ್ತು ಚರ್ಚೆ ಆಗುತ್ತೆ. ಈ ಕುರಿತು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ 10 ಗಂಟೆಗೆ ಚರ್ಚೆ ಇದೆ. ಬಟ್ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಥವಾ ಕೈಕೂಟ ಗೆಲ್ಲೋದಕ್ಕೆ ಅವಕಾಶ ಅಂತೂ ಇಲ್ಲ. ನಂಬರ್ಸ್ ಮೇಲೆ ಮಾತಾಡೋದಕ್ಕೆ ಹೋದರೆ ಆ ರೀತಿಯಲ್ಲಿ ಅವಕಾಶ ಇಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ನೋಡಬಹುದು ನಾವು. ಇನ್ನು ರಾಧಾಕೃಷ್ಣನ್ ಅವರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳಿವೆ. ತಮಿಳುನಾಡಿನ ಮೊದಲ bjp ಸಂಸದ ರಾಧಾಕೃಷ್ಣನ್ ಅವರು 1998ರಲ್ಲಿ bjp ಕಟ್ಟಾಳುವಾಗಿ ತಮಿಳುನಾಡಿನ ಕೊಯಮತ್ತೂರು ಸ್ಥಾನದಿಂದ ಲೋಕಸಭೆಗೆ ಆಯ್ಕೆಯಾದವರು. ಈಗಾಗಲೇ ಹೇಳಿದಾಗೆ ತಮಿಳುನಾಡಿನ modi ಅಂತ ಕರೆಯಲಾಗತ್ತೆ ಅವರನ್ನು. ಆ ಸಮಯದಲ್ಲಿ ಕೊಯಮತ್ತೂರಲ್ಲಿ ನಡೆದ ಪ್ರಮುಖ ಭಯೋತ್ಪಾದಕ ದಾಳಿ ನಂತರ ಅಭಿವೃದ್ಧಿ ಮತ್ತು ಭದ್ರತೆ ವಿಚಾರಗಳನ್ನು ಚುನಾವಣಾ ವಿಷಯವನ್ನಾಗಿ ಮಾಡುವ ಮೂಲಕ ಅವರು ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸಿರ್ತಾರೆ. ತಮಿಳುನಾಡಿನಲ್ಲಿ bjp ಅಭ್ಯರ್ಥಿಯಾಗಿ 1998 ಮತ್ತು 1999ರಲ್ಲಿ ಸತತ 2 ಬಾರಿ ಸಂಸದರಾಗಿ ಆಯ್ಕೆ ಆಗ್ತಾರೆ.
ಇನ್ನು ಸಂಸದರಾಗಿದ್ದ ವೇಳೆ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಜವಳಿ ಕುರಿತ ಸಂಸದೀಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರೂ ಆಗಿದ್ದರು. ಜೊತೆಗೆ ಸಾರ್ವಜನಿಕ ವಲಯದ ಉದ್ಯಮಗಳು ಮತ್ತು ಹಣಕಾಸು ಕುರಿತ ಸಮಿತಿಯ ಸದಸ್ಯರಾಗಿದ್ದರು. ವಿಶ್ವಸಂಸ್ಥೆ ಸಾಮಾನ್ಯ ಸಭೆಗೆ ನಿಯೋಗದಲ್ಲಿ ಭಾಗಿಯಾಗಿದ್ರು ಅನ್ನೋದನ್ನು ನೆನಪು ಮಾಡ್ಕೊಳ್ಬಹುದು. ತಮಿಳುನಾಡಿನ ಮೂಲದ ವ್ಯಕ್ತಿಯನ್ನ ಆಯ್ಕೆ ಮಾಡೋದಕ್ಕೆ ಪ್ರಮುಖ ಕಾರಣ ನೋಡಿ, ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಹೋಲಿಸಿದ್ರೆ ಇಲ್ಲಿನ ಸಾಂಸ್ಕೃತಿಕ ರಾಜಕೀಯ ಸಮೀಕರಣ BJPಗೆ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಈಗ ಅಣ್ಣಾಮಲೈ ಅವರು ಯಾವ ರೀತಿ ಸಂಚಲನ ಸೃಷ್ಟಿ ಮಾಡಿದ್ರು ಅಂದರೆ ಅಲ್ಲಿ ಖಂಡಿತ ಬದಲಾವಣೆ ಆಗತ್ತೆ ಅಂತ ಬಯಸಿದ್ರು, ಆಗಲಿಲ್ಲ. ಬಟ್ ಈ ಸಲ ಬದಲಾವಣೆ ಆಗಕ್ಕೆ ಶುರು ಆಗತ್ತೆ, ಈ ಎಲೆಕ್ಷನ್ನಲ್ಲಿ ನಾಂದಿ ಹಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದೆ. ಮತ್ತೆ AIADMK ಜೊತೆ ಮೈತ್ರಿಯಿಂದಾದರೂ ಸರಿ, ಯಾವ ಬಗೆಯಲ್ಲಾದರೂ ಸರಿ ಅಲ್ಲೊಂದು ಖಾತೆ ಓಪನ್ ಆಗಲೇಬೇಕು ಅನ್ನೋದು BJP ಲೆಕ್ಕಾಚಾರ. ಇನ್ನು ಉಪರಾಷ್ಟ್ರಪತಿ ಹುದ್ದೆಯನ್ನು ನಿಭಾಯಿಸೋದಕ್ಕೆ ಬೇಕಾದಂಥ ಎಲ್ಲ ಸಾಮರ್ಥ್ಯವುಳ್ಳವರಾಗಿದ್ದಾರೆ ಅವರು. ಸೊ ತಮಿಳು ರಾಜ್ಯದವರನ್ನ ಉಪಾಧ್ಯಕ್ಷರಂತಹ ಒಂದು ದೊಡ್ಡ ಹುದ್ದೆಯಲ್ಲಿ ನೇಮಕ ಮಾಡೋದು ಒಂದು ಸಂದೇಶ ಕೊಡುತ್ತೆ ರಾಜ್ಯಕ್ಕೆ. BJP Delhi ಅಧಿಕಾರದಲ್ಲಿಯೂ ತಮಿಳು ಸಮುದಾಯಕ್ಕೆ ಪಾಲು ಕೊಟ್ಟಿದೆ ಅನ್ನೋ ಸಂದೇಶ ರವಾನಿಸಿದಂತೆಯೂ ಆಗತ್ತೆ. ಮುಂಬರುವಂಥ ಎಲೆಕ್ಷನ್ ಸದ್ಯದಲ್ಲೇ ಇದೆ. ಆ ಎಲೆಕ್ಷನ್ನಲ್ಲಿ ತುಂಬ ಇಂಪಾರ್ಟೆಂಟ್ ಈ ಫ್ಯಾಕ್ಟರು, ಅದು ಹಿಂದುಳಿದ ಸಮುದಾಯಕ್ಕೆ ಸೇರಿದವರು ಅನ್ನೋದು. ಜಾರ್ಖಂಡ್ ಮತ್ತು ತೆಲಂಗಾಣ ರಾಜ್ಯಪಾಲರಾಗಿ ಇವರು ಸೇವೆ ಸಲ್ಲಿಸಿದ್ದಾರೆ. CA ಮಾಡಿದವರು, ಚಾರ್ಟರ್ಡ್ ಅಕೌಂಟೆಂಟ್ ರಾಧಾಕೃಷ್ಣನ್ ಅವರು ಜುಲೈ 31, 2024ರಿಂದ ಮಹಾರಾಷ್ಟ್ರದ 24ನೇ ರಾಜ್ಯಪಾಲರಾಗಿದ್ದಾರೆ. ಅದಕ್ಕೂ ಮುಂಚೆ ಜಾರ್ಖಂಡಲ್ಲಿದ್ದರು, ಹಾಗೆ 2024ರವರೆಗೆ ತೆಲಂಗಾಣದ ರಾಜ್ಯಪಾಲರಾಗಿಯೂ ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಪ್ರಮುಖ ಜವಾಬ್ದಾರಿಗಳನ್ನು ನಿಭಾಯಿಸಿರುವಂಥ ಒಂದು ಕ್ಲಿಯರ್ ಆಗಿರೋ ಅನುಭವ ಇದೆ ಅವರಿಗೆ. RSSನ ಹಿನ್ನೆಲೆ ಇದೆ, ಅನುಭವ, ಸುದೀರ್ಘವಾದಂಥ ಅನುಭವ ಇದೆ. ಪಕ್ಷ ಮತ್ತು ಸಂಘ ಎರಡಕ್ಕೂ ಕೂಡ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದವರು. 93 ದಿನಗಳ ಸುದೀರ್ಘ ರಥಯಾತ್ರೆಯನ್ನು ನಡೆಸಿದ ರಾಜ್ಯಪಾಲರು ಇವರು. 2004ರಿಂದ 2007ರ ಅವಧಿಯಲ್ಲಿ BJP Tamil Nadu ಘಟಕದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ರು. ಪಕ್ಷದಲ್ಲೂ ಕೂಡ ನಾನಾ ಹುದ್ದೆಗಳನ್ನು, ಪ್ರಮುಖ ಹುದ್ದೆಗಳನ್ನೇ ನಿಭಾಯಿಸಿದ್ದಾರೆ ರಾಧಾಕೃಷ್ಣನ್ ಅವರು. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಪ್ರಮುಖವಾಗಿ ತಮಿಳುನಾಡು, ಕೇರಳ, ಪುದುಚೇರಿಯಲ್ಲಿ ಪಕ್ಷದ ವಿಸ್ತರಣೆಗೆ ಅಡಿಪಾಯ ಹಾಕಿದವರ ಪೈಕಿ ಇವರ ಹೆಸರು ಮುಂಚೂಣಿಯಲ್ಲಿ ಕೇಳಿಬರುತ್ತೆ. ಇನ್ನು 93 ದಿನಗಳ ಅಂದರೆ 19,000 ಕಿಲೋಮೀಟರ್ ರಥಯಾತ್ರೆಯನ್ನು ಮುನ್ನಡೆಸಿರುವಂತಹ ಒಂದು ಅನುಭವವೂ ಕೂಡ ರಾಧಾಕೃಷ್ಣನ್ ಅವ್ರಿಗೆ ಇದೆ. ನದಿಗಳ ಜೋಡಣೆ, ಅಸ್ಪೃಶ್ಯತೆ ತೊಡೆದು ಹಾಕೋದು, ಏಕರೂಪದ ನಾಗರಿಕ ಸಂಹಿತೆ ಜಾರಿಗೆ ತರೋದು, ಭಯೋತ್ಪಾದಕತೆಯ ವಿರುದ್ಧ ಹೋರಾಟ, ಮಾದಕ ದ್ರವ್ಯ ಸಮಸ್ಯೆಗಳನ್ನು ಪರಿಹರಿಸುವತ್ತ ಇವರು ಹೋರಾಟಗಳು ಗಮನ ಸೆಳೆದಿವೆ. ಸೊ ನಾನಾ ಕ್ಷೇತ್ರಗಳಲ್ಲಿ ಬರೀ ರಾಜಕಾರಣಿಯಾಗಲ್ಲ, ಒಳ್ಳೆ ಎಜುಕೇಟೆಡ್ಡು, ಸಂಘದ ಮೂಲ, BJPಯ ಕಟ್ಟಾಳು, ಪಕ್ಷದ ಪ್ರಮುಖ ಹುದ್ದೆಗಳನ್ನು ನಿಭಾಯಿಸಿದ್ದಾರೆ ಮತ್ತು ಸಮಾಜದ ಪರಿವರ್ತನೆಗಾಗಿ ನಾನಾ ಕ್ಷೇತ್ರಗಳಿಗೆ ರಾಧಾಕೃಷ್ಣನ್ ಅವರ ಕೊಡುಗೆ ಇದೆ. ಹಾಗಾಗಿ ಒಬ್ಬ ಸಮರ್ಥವಾದಂಥ ವ್ಯಕ್ತಿ ಈ ಹುದ್ದೆಗೆ ಅಂತ Modi, amithshah ಅವರ ಆಯ್ಕೆಯಾಗಿದೆ. ಇದರಲ್ಲಿ ಹತ್ತು ಹಲವು ಲೆಕ್ಕಾಚಾರಗಳು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೋಡಿ, 9ನೇ ತಾರೀಕು ಎಲೆಕ್ಷನ್ ನಡೆಯುತ್ತೆ.
NDAಗೆ ಕಂಪೇರ್ ಮಾಡಿದ್ರೆ ನಂಬರಲ್ಲಿ ಈಗಾಗಲೇ ಹೇಳಿದ ಹಾಗೆ INDI ಕೂಟ ಬಹಳ ಹಿಂದಿದೆ. ಲೋಕಸಭೆಯಲ್ಲಿ ಅವರಿಗೆ 234 ಮತಗಳ ಶಕ್ತಿ ಇದೆ, ರಾಜ್ಯಸಭೆಯಲ್ಲಿ 78 ಮಾತ್ರ. ಸೊ ಒಟ್ಟು 312 ಮತಗಳ ಬಲದೊಂದಿಗೆ ಇಂಡಿಯಾ ಮೈತ್ರಿಕೂಟ ಈ ಚುನಾವಣೆಯಲ್ಲಿ ಹಿಂದಿರೋದ್ರಿಂದಾಗಿ ರಾಧಾಕೃಷ್ಣನ್ ಅವರ ಆಯ್ಕೆ ಖಚಿತ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. NDA ಸ್ಪಷ್ಟ ಬಹುಮತವನ್ನು ಹೊಂದಿರೋದ್ರಿಂದ. ಹಾಗಾಗಿ ರಾಧಾಕೃಷ್ಣನ್ ಅವರ ಆಯ್ಕೆ, ನರೇಂದ್ರ Modi ಮತ್ತು amithshah ಅವರ ಈ ಲೆಕ್ಕಾಚಾರ ಹಲವಾರು ಆಯಾಮಗಳಲ್ಲಿ BJPಗೆ ಲಾಭದಾಯಕ ಆಗಿದೆ ಮತ್ತು ನರೇಂದ್ರ Modi ಅವರ ನಾಯಕತ್ವದ ವಿಷಯದಲ್ಲೂ ಕೂಡ ದಾರಿ ಸುಗಮ ಮಾಡಿಕೊಳ್ಳುವಂಥ ಒಂದು ದಾಳವನ್ನು ಉರುಳಿಸಿದಂತೆ ಕಾಣಿಸ್ತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಲ್ಲೂ ಕೂಡ RSS ಹೇಳಿದವರಿಗೆ ಮಣೆ ಹಾಕಿಬಿಟ್ರೆ ಅದರ ಕ್ಲಿಯರ್ ಪಿಕ್ಚರ್ ಸಿಕ್ಕಂಗಾಗತ್ತೆ. RSS Modi ಒಟ್ಟಿಗೆ ಹೆಜ್ಜೆ ಹಾಕ್ತಾರೆ ಅನ್ನೋದರ ಎಲ್ಲ ಸುಳಿವುಗಳು ಇತ್ತೀಚಿನ ಬೆಳವಣಿಗೆಗಳು ಸಿಗ್ತಾ ಇದ್ದು, ಮತ್ತೊಂದು ಅವಧಿಗೆ ನರೇಂದ್ರ Modi ಅವರಿಗೆ ಪಟ್ಟ ಫಿಕ್ಸ್ ಹಾಗಾದರೆ BJP ಅಧಿಕಾರ ಸಿಕ್ಕಲ್ಲಿ ಅನ್ನುವಂಥ ಒಂದು ಚರ್ಚೆ ಈ ಆಯ್ಕೆಯ ಬೆನ್ನಲ್ಲೇ ಜೋರಾಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.